ಹಾ
ನೀನು ಉದ್ದಕ್ಕೆ ಹೋದ, ಉದ್ದಕ್ಕೆ ಹೋಗುವವರೆಲ್ಲ ಹೋಗಿ ಆಗಿದೆ, ನೀನು ಯುದ್ಧಕ್ಕೆ ಹೋದ್ದು ಹೇಳು.
ಹಾ ಉದ್ದಕ್ಕೆ. ಹಾ ಅದೇ ರಾಯ.
ಓ, ನೀನು ಮಕರಾಕ್ಷನೊಟ್ಟಿಗೆ ಯುದ್ಧಕ್ಕೆ ಹೋದವನಾ? ಹೇಳು ನೋಡ, ಏನಾಯ್ತು?
ಫಳರಾಯ ಲಾಲಿಸೈ ಭಿನ್ನ ಭಾವ ಫಳರಾಯ ಲಾಲಿಸೈ ಭಿನ್ನ ಭಾವ ಮಹಾನುಭಾವ ಫಳರಾಯ ಲಾಲಿಸೈ ಭಿನ್ನ ಭಾವ. ಮೊದಲು ಕಳುಹಿದ ಭಟರನೆಲ್ಲ ಸಂಗ್ರಾಮದಲ್ಲಿ ಸದೆದು ಸಾಹಸವ ತೋರ್ದಲ್ಲ. ಕದನ ಕಲಿಗಳನ್ನು ಸದೆದ ಗೋಚರನೆದೆಗೆ ಸಿಕ್ಕಿದರೆಂಬುದು ಹರಿವುದು ಲೋಕದ ಜಗತ್ತಿರಲಿ ಸುನಯನ ಮುಂದಭ್ಯುದಯವ ಕಾಣೆನು. ಫಳರಾಯ ಲಾಲಿಸೈ ಭಿನ್ನ ಭಾವ.
ದೂತ, ಏನಾಯ್ತು, ಎಲ್ಲಿ ಹೋದಿ, ಏನು, ಯಾರು ನೀನು ಅಂತ ಹೇಳು.
ನಾನು ಉದ್ದಕ್ಕೆ ಹೋದನು.
ಉದ್ದಕ್ಕೆ ಹಾಗೆ ಹೇಳಿದಲ್ಲ, ಉದ್ದಕ್ಕೆಲ್ಲ ಮಾರಾಯ, ಯುದ್ಧಕ್ಕೆ ಹೋದ್ದು.
ಹಾ
ಆ
ನಾನು
ಮಾವ ಯುದ್ಧಕ್ಕೆ ಹೋದ್ದು. ಆ
ನಾನು
ಮಾವ, ಓ ನೀನು ನಮ್ಮವ, ನೀನು ಬೇರೆ ಭಾಷೆಯಲ್ಲಿ ಏನಾದ್ರೂ ಕಲೀತಿದ್ಯೋ ಅಂತ.
ಹಾ ಹಾ ಅದು ಇಲ್ಲ.
ಯಾಕೆಂದ್ರೆ ನಮ್ಮ ಭಾಷೆ ಸರಿಯಾಗಿ ಬರ್ತಾ ಇಲ್ಲ, ಹೆಚ್ಚಿನ ಅಂಶ ನಿಮ್ಮೂರಲ್ಲಿ ನಿನಗೆ ಕೆಲಸ ಸಿಕ್ಲಿಲ್ಲ, ಹಾಗೆ ನಮ್ಮಲ್ಲಿಗೆ ಬಂದಿದ್ದಿ.
ಹಾ
ಇರ್ಲಿ, ಮಾವಲ್ಲ ನಿಮ್ಮವ. ಹೌದು, ಏನಾಯ್ತು?
ನಿಮ್ಮ ಅಪ್ಪ
ಅಪ್ಪ ಯಾರು ವರ? ಓ, ನೀನು ನಮ್ಮವ, ನಮ್ಮ ಅಪ್ಪಣೆಯನ್ನು ಪಡೆದು
ಆ ಅಪ್ಪ ತಡಿ ಉದ್ದಕ್ಕೆ ಹೋದ.
ಉದ್ದಕ್ಕೆ ಹೋದ್ದು. ಹೇಗೆ ಹೋದಿ?
ನಿಯಮದಿಂದ.
ನೇಮದಿಂದ.
ಹಾ ನಿಮ್ಮ ನಿಯಮದಿಂದ.
ಅಲ್ಲ ಮಾರಾಯ, ಇದ್ದದಕ್ಕೆ ನೇಮ ಕೊಡ್ಲಿಕ್ಕೆ ಕಷ್ಟ ಆಗಿದೆ, ಈಗ ನಿನಗೆ ಇನ್ನು ನೇಮ ಕೊಡುವುದ? ನೇಮಲ್ಲ, ನಿಮ್ಮ ಅಪ್ಪಣೆಯನ್ನು ಪಡೆದು ಯುದ್ಧಕ್ಕೆ ನಿಯಮಬದ್ಧವಾಗಿ ಹೋದವ. ಹೌದು, ಈಗ ಗೊತ್ತಾಯ್ತು ನೀನು ಯಾರು ಅಂತ ಹೇಳಿ. ಏನಾಯ್ತು, ಹೇಗಾಯ್ತು, ಯುದ್ಧದ ಬಗ್ಗೆ ಒಂದು ಸವಿವರವಾದಂತಹ ಮಾಹಿತಿಯನ್ನು ಕೊಡು ನೋಡ.
ಯುದ್ಧಕ್ಕೆ ಕಾಲಿಟ್ಟ ಕೂಡಲೇ ಎದುರು ಸಾಲಿನಲ್ಲಿ ಓನರ್ಗಳು ಕುಳಿತಿದ್ದಾರೆ.
ಹ, ಹೇಗೆ ನಡೆಯಿತು? ಹ, ಎದುರು ಸಾಲಿನಲ್ಲಿ ಓನರ್, ಓನರ್ ಅಲ್ಲ ಮಾರಾಯ, ಅದು
ಹಾ ಓನರ್.
ವಾನರ.
ವಾನರರು.
ಹಾ ಹೌದು.
ಆ ಮತ್ತೆ ಅಷ್ಟಾಗುವಾಗ ಏನಾಯ್ತು?
ಸ್ವಲ್ಪ ಸ್ವಲ್ಪ ಸಮಯ ಕಾಪಿ ಕಾಪಿ
ಕಾಫಿ ಅಂತ? ಅದು ಕಾಪಿ ಅಲ್ಲ, ಕಪಿಗಳು.
ಹ್ಮ್ ಹ್ಮ್.
ಆ ಆಮೇಲೆ
ಆಮೇಲೆ ಹಿಂದಿಂದ ಮಂಗಗಳು.
ಓ, ಹಿಂದಿನಿಂದ ಅಲ್ಲಲ್ಲಿ ಒಂದೊಂದು ಮಂಗವ ಜಾಸ್ತಿ ಇತ್ತ.
ಹಾ ಹೌದು, ಕುಳಿತಲು ಮಂಗ, ಮಂಗ ಮಾತಾಡುವ ಮಂಗ.
ಓ, ಆ ಓ, ತಲೆಯಿಂದ ತಲೆಗೆ ಮಂಗಗಳು.
ಆ ಮಂಗಗಳು
ನೀವು ಹೋಗುವಾಗ ಮಂಗಗಳ ಸಂಖ್ಯೆ ಎಷ್ಟಿತ್ತು?
ಸಾವಿರ.
ಆಮೇಲೆ ಏನಾಯ್ತು?
ಆಮೇಲೆ ನಾನು ತಿರುಗಿ ನೋಡ್ತೇನೆ, ನಮ್ಮ ರಾಯರು ಮಂಗದ ಬಾಲದ ತಿರುಗಿಸಿ ನೀರಿಗೆ ಎಸೆಯುದು.
ಹ. ಹೌದಾ? ಅದು ನಿನಗೆ ಗೊತ್ತಾದ್ದು ಹೇಗೆ?
ಸೌಂಡು ಶಬ್ದ,
ಓ, ಶಬ್ದ ಕೇಳ್ತಾ ಉಂಟು. ಹೇಗೆ ಶಬ್ದ ಕೇಳಿತು ಮಾರಾಯ?
ನೀರಿನ ಶಬ್ದ.
ಆ ಗುಳುಂಕು ಗುಳುಂಕು ಅಂದ್ರೆ ಹೆಚ್ಚಿನ ಅಂಶ ಬಂದ ಎಲ್ಲ ಮಂಗಗಳನ್ನು ಆ ಮಕರಾಕ್ಷಕ ಬಾಲದಲ್ಲಿ ಹಿಡಿದು ಸಮುದ್ರಕ್ಕೆ ಬಿಸಾಡಿದ ಅಲ್ವಾ?
ಆ ಗುಂಕು. ಹೌದು
ಓ, ಹಾಗೆ ಮತ್ತೆ ನೀನು ನೋಡುವಾಗ ನಿನಗೆ ಹೆದರಿಕೆ ಆಗಿರ್ಬೇಕು. ನೀನು ನೋಡುವಾಗ ಅಲ್ಲಿ ಮತ್ತೆ ಮಂಗಗಳ ಸಂಖ್ಯೆ ಬಹಳ ಕಡಿಮೆಯಾಗಿದೆ, ಹೋಗುವಾಗ ಜಾಸ್ತಿ ಇತ್ತು.
ಆ ಕಡಿಮೆ ಆಯಿತು. ಹಾ ಹೌದು.
ಆ ಮತ್ತೇನಾಯ್ತು?
ಮತ್ತೆ ಸ್ವಲ್ಪ ಸಮಯದ ನಂತರ ರಾಯರು ದಿಡಿಲ್ಲ ಬಿದ್ರು.
ಯಾಕೆ ಬಿದ್ದದ್ದು? ಬಾಣ ಬಿಡ್ಲಿಲ್ಲ ಅವರು?
ಆ ಬಾಣ ಬಿಡ್ಲಿಕ್ಕೆ ನಾನು ಆ ಹೌದು, ನಾನು ಮಲಗಿಕೊಂಡು ಬಾಣ ಬಿಡುದು
ಹೋದ್ರ? ಹೇಗೆ ಹೋದ್ರು? ಬಾಣ ಬಿಟ್ಟದ್ದು ಹೇಗೆ ನಿನ್ಗೆ ಹೇಗೆ ಗೊತ್ತಾದ್ದು?
ಸುಮ್ಮನೆ ಶಬ್ದ ಸುಮ್ಮನೆ.
ಎಂತದ್ದು? ಓಹೋ, ಸುಯಿ ಸುಯಿ ಅಂತ ಶಬ್ದ.
ಆ ಶಬ್ದ ಬಾಣ.
ಓ, ಎದುರಿಂದ ಬರ್ರ ಅಂತ ಬರ್ಲಿಲ್ವಾ?
ಆ ಹೌದು ರಾಯರೇ.
ಓ, ಅದು ಬಾಣ ಬಿಡುವ ರಭಸಕ್ಕೆ ನಿನಗೆ ಕೇಳಿದ ಶಬ್ದ.
ಹಾ ಹೌದು.
ಆ ಶಬ್ದದಿಂದಾಗಿ ಮತ್ತೇನಾಯ್ತು?
ಸ್ವಲ್ಪ ಸಮಯ ನಂತರ ರಾಯರು ದಿಡಿಲ್ಲ ಬಿದ್ರು.
ದಿಡಿಲ್ಲ ಬಿದ್ರ.
ಹಾ ಹೌದು.
ಹೆಚ್ಚಿನ ಅಂಶ ಹೋಗುವಾಗ ತಕೊಂಡದ್ದು ಸ್ವಲ್ಪ ಜಾಸ್ತಿ ಆಗಿದೋ ಅಂತ, ಅಂದ್ರೆ ಧೈರ್ಯ ಬರ್ಬೇಕಲ್ಲ.
ತಿಂದು ತಿಂದು ಹೌದು ರಾಯ.
ಆ
ನೋಡ್ತೇನೆ, ನಾಲಿಗೆ ಒಳಗಾಕಿ ಹೊರಗಾಕಿದ್ದಾರೆ,
ಓ, ನಾಲಿಗೆ ಹೊರಗೆ ಹಾಕಿ
ಹೊರಗಾಕಿ ಸತ್ತೇ ಹೋಗಿದ್ದಾರೆ.
ಅಯ್ಯೋ, ಮಕರಾಕ್ಷಕ ಸತ್ತನೇ.
ಮಕರಾಜ ಮಡಿದ ವಾರ್ತೆಯ ಕೇಳಿ.
ಶಿವನೇ.